Ambagilu ಸಂತೆಕಟ್ಟೆ ರಾಷ್ಟ್ರೀಯ ಹೆದ್ದಾರಿ ಪುನಂಚಿತ್ತಿನ ಊರು. ಇರುವ ವರ್ಷ ಪಿರಕದಂಚಿ ಒಂತೆ ಗೇನ ಕೊರ್ಕ ambagilu ಮಾರ್ಗವಾದ ಸಂತೆಕಟ್ಟೆ ಪೋಪುಣಾಂಡ ಅತಡ ಅಂಚಿಡ್ದು ಇಂಚಿ ಪಿರ ಬರ್ಪುಣಂದಾಂಡ ಕರ್ಗತ್ತಲೆ ಆವಡು ದುಂಬು ಬೊಲ್ಪು ಮಾಜೋಡು ದುಂಬು ಇಲ್ಲು ಸೇರಡು ಪನ್ಪುನ ಒಂಜಿ ಕಾಲ ಇತ್ತಂಡೆ. ದಾಯ ಪಂಡ ಆ ಸಾದಿಯೇ ಕತ್ತಲೆ ಮಾರ್ಗೊಡು ಒರಿಯೇ ಪೋಪಿಲ ಕೈಚಿ ಅಲ್ಪ ದಾದನಾ ತಿರ್ಕೊಂಡು ಒರಿಯೇ ಬತ್ತಿನಾಯಗ್ ತೋಜುಂಡು ಪಿರ ಉಡೇ ಬತ್ತಿಲ ಕಾಪುಂಡು ವಿಚಿತ್ರ ಶಬ್ದಕ್ಕೇನುಂಡು ಓಲಾ ಕಲ್ಕಿನಕೇನುಂಡು ದಾದನ ಗೋಚರದಾಂತಿನ ಉಂಡು ಪನ್ಪಿನ ಬಾಯಿ ಬಾಯಿದ ಪಾತೆರ. ಅಂಬಾಗಿಲಿಡೆ ಓಡುದ ಕಾರ್ಖಾನೆ. ಆ ಓಡುದ ಕಾರ್ಖಾನೆದ ಗೇಟಿಡು ಒಂಜಿ ದಿನ ರಾತ್ರೆ ನಡೂ ರಾತ್ರೆಡೆ ಒಂಜಿ ಪೊಂಜೋ ಬತ್ತದು ವಾಚ್ಮ್ಯಾಂಡ ನೀರು ಕೇರಂಡಿಗೆ. ಮನದಾನಿ ವಾಚ್ಮ್ಯಾನ್ಗ್ ಆ ಆಕಾರ ಗಾತ್ರ ತೂದು ಪೊಡಿದು ಜ್ವರ. ಇಂಚ ಸಾರ ಸಾರ ನಿದರ್ಶಲೋ ನಡತಿನ ಜಾಗೆ. ಏನಾದಿಪ್ಪು ದಾಯ ಪೊಡಿಯರು ದಾದಾಂಡು ಪನ್ಪುನೆಕ್ ಉತ್ತರ ಮೂಲುಂಡು ತುಲೆ. ಒಂದು ಅಪ್ಪೆ ಶಕ್ತಿ, ಒಂದು ದೈವಿ ಶಕ್ತಿ, ಅಪ್ಪೆ masthi amma. ಅಲ್ಪನೆ ಒಂಜಿ ಎಲ್ಯ ಗುಡಿತ್ತಿನ ಮಾಸ್ತಿಯಮ್ಮನ karnika. ಹಾ, ಅಪ್ಪೆನ ಸಂಚಾರ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರವಿಂದ್ಯ ಶಿರೋಧಿನಿ ವಾಸಿನಿ ವಿಷ್ಣುವಿಲಾಸಿನಿ ಜಿಷ್ಣುನುತೆ.
ರಾಷ್ಟ್ರೀಯ ಹೆದ್ದಾರಿ ಚತುಷ್ಪದ ಅನಗ ತನ್ನ ಗುಡಿತ ಜಾಗೆನೇ ಪೋಡು ಪನ್ನಗ ಮೂಲ ಜಾಗೆ ಅಪ್ಪೆ ಬುಡುದು ಅವೇ ಮಾರ್ಗದ ಬದಿಟ್ಟು ಬಾರಿ ಪೊರ್ಲುಪ್ಪುಡು ಗುಡಿಟ್ಟು ಮಲ್ಲಿಗೆದ ಪ್ರಿಯ ಆದ ಅಮ್ಮ ಪಂದು ಲೆತ್ತಿನಗಲಿಗೆ ಶ್ರೀ ರಕ್ಷೆ ಕೊರ್ದು ವಿದ್ಯೆ ಬೇಲೆ ಉದ್ಯೋಗ ಬೇರ ಇಂಚ ಮಾತ ವಿಚಾರೊಡ್ಲ ನಂಬಿ ಭಕ್ತಗ್ ಇಂಬು ಕೊರಿನ ಶಕ್ತಿ. ಒಂಜಿ ಚೆಂಡು ಮಲ್ಲಿಗೆಗ್ ಪ್ರಸನ್ನ ಆಯಿನ ಅಪ್ಪೆ ಬೋಟುಗು ಮೀನು ಬೂರಂದೆ ಕಡಿಮೆ ಆಂಡ ಅಪ್ಪೆಡ ನಟಿಂಡ ಬೋಟು ನಿಲೀಕೆ ಮೀನಿಗೆ ಅಂಗಡಿಗೆ ಬೇರೆ ಕಡಿಮೆ ಆಂಡ ಪಂಡದು ನಟಿಂಡ ಅಂಗಡಿಗೆ ಪೆಗ್ಗದಿಂಜಿಲಕ್ಕ ಹುಷರಿಜ್ಜಿ ಬಂದು ನಟಿಂಡ ಆ ರೋಗಿ ಹುಷರಾದ ಅಪ್ಪೆನ ಎದುರು ಬತ್ತದ ಊತಿಲಕ್ಕ. ಏತೋ ನಿದರ್ಶನಲು ಈ ಜಾಗೆಗುಂಡು. ಆ ಮಾರ್ಗವಾದ ಪೋಪುನಂಚಿತ್ತಿನ ಪ್ರತಿ ಗಾಡಿಲು ಉಂತಾದ ಅಪ್ಪೆಗ್ ಕಾಣಿಕೆ ಪಾಡದು ಪ್ರಾರ್ಥನೆ ಮಲ್ತೊಂದು ಪೋಪುನವು ನಮ ತೂವಲಿ. ಕಾರಣ ಪೋಯಿ ಜಾಗೆಡು masthi amma ಕಾಪೇರು ಪನ್ಪುನಂಚಿತ್ತಿನ ನಂಬೊಳಿಗೆ.